ಮಹಿಷಾಸುರನ ತಂದೆ ರಾಕ್ಷಸ ರಂಭ, ತಾಯಿ ಮಹಿಷಿ ಎಂಬ ರಾಕ್ಷಸಿಯಾಗಿದ್ದಳು. ಮಹಿಷಿಯ ರೂಪದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಋಷಿಯೊಬ್ಬರು ಆಕೆಯನ್ನು ಶಪಿಸಿದರು. ಇದರ ಫಲವಾಗಿ ಮಹಿಷರೂಪದ ರಾಕ್ಷಸನಾದ ಮಹಿಷಾಸುರ ಜನಿಸಿದನು. ಮಹಿಷಾಸುರನು ತನ್ನ ತಂದೆ ಪಡೆದಿದ್ದ ವರದಿಂದ ಬಲಹೀನವಾಗಿದ್ದನು. ಬ್ರಹ್ಮನ ವರದಿಂದ ಮಹಿಷಾಸುರನು ಹೆಣ್ಣಿನ ಹೊರತಾಗಿ ಬೇರಾರಿಂದಲೂ ಸಾವು ಬಾರದು ಎಂಬುದನ್ನು ತಿಳಿದುಕೊಂಡು ಹೆಣ್ಣಿನಿಂದ ತನ್ನನ್ನು ಕೊಲ್ಲಿಸಬೇಕೆಂದು ಆಸೆಪಡುತ್ತಿದ್ದನು. ಈ ವರದಿಂದ ಅರಗಂಟ್ ಆಗಿದ್ದ ಮಹಿಷಾಸುರನು ದೇವಾದಿ ದೇವತೆಗಳನ್ನು ಸೋಲಿಸಿದನು ಮತ್ತು ದೇವಲೋಕವನ್ನು ಆಕ್ರಮಿಸಿದನು. ಎಲ್ಲೆಡೆ ಮಹಿಷಾಸುರನ ಹಾವಳಿಯಿಂದ ದೇವತೆಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ಮೊರೆ ಹೋದರು. ಆ ತ್ರಿಮೂರ್ತಿಗಳು ಮತ್ತು ಇತರ ದೇವತೆಗಳು ತಮ್ಮ ಶಕ್ತಿಯನ್ನು ಸೇರಿಸಿ ಮಹಿಷಾಸುರನನ್ನು ಸಂಹರಿಸಲು ಶಕ್ತಿಶಾಲಿ ದುರ್ಗಾದೇವಿಯನ್ನು ಸೃಷ್ಟಿಸಿದರು. ದುರ್ಗೆಯು ತನ್ನ ಸಿಂಹದ ಮೇಲೆ ಕುಳಿತು ಮಹಿಷಾಸುರನನ್ನು ಎದುರಿಸಿದಳು. ಮಹಿಷಾಸುರನು ತನ್ನನ್ನು ಕೋಣನಾಗಿ ಪರಿವರ್ತಿಸಿಕೊಂಡು ದೇವಿಯ ಮೇಲೆ ದಾಳಿ ಮಾಡಿದನು. ಒಂದು ಸುದೀರ್ಘ ಯುದ್ಧದ ನಂತರ ದುರ್ಗೆಯು ತನ್ನ ತ್ರಿಶೂಲದಿಂದ ಮಹಿಷಾಸುರನನ್ನು ಕೊಂದಳು. ಅಲ್ಲಿಂದ ಆಕೆಯು ಮಹಿಷಾಸುರಮರ್ದಿನಿ ಎಂದು ಪ್ರಸಿದ್ಧಳಾದಳು. ದುರ್ಗೆಯು ಮಹಿಷಾಸುರನನ್ನು ಕೊಂದ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಮಹಿಷಾಸುರ ಮತ್ತು ದುರ್ಗೆಯ ನಡುವಿನ ಯುದ್ಧವನ್ನು ಸ್ಮರಿಸಲು ನವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಮಹಿಷಾಸುರನ ಪ್ರತಿಮೆ ಇದೆ. ಇದು ದೇವತೆಗಳು ಮತ್ತು ರಾಕ್ಷಸರ ನಡುವಿನ ಯುದ್ಧದ ಸಂಕೇತವಾಗಿದೆ.